ನಮಸ್ಕಾರ, ವಿಠ್ಠಲ ಕುಮಾರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅಂಜನಿ ಗರ್ಭ ಸಂಭೂತ ವಾಯುಪುತ್ರ ಸನಾತನ ಕುಮಾರೇ ಬ್ರಹ್ಮಚಾರಿ ಚ ತಸ್ಮೈ ಶ್ರೀ ಹನುಮತೆ ನಮಸ್ತೆ. ದಾವಣಗೆರೆಯಿಂದ ನಮ್ಮ ಫ್ರೆಂಡು ಮಂಜುನಾಥ್ ಅವರ ಜಾತಕದ ವಿಸ್ ಮಂಜುನಾಥ್ ಅವರ ಮಗಳ ಜಾತಕದ ವಿಶ್ಲೇಷಣೆ ಮಾಡೋಣ. ಅವಳ ಹೆಸರು ಬಂದು ಆರೋಹಿ. ಅವಳು ಹುಟ್ಟಿದ್ದು ಮೃಗಶಿರ ನಕ್ಷತ್ರ, ವೃಷಭ ರಾಶಿ, ಕರ್ಕ ಲಗ್ನ. ಮೊನ್ನೆ ಮೂವತ್ತನೇ ತಾರೀಕಿಗೆ ಚಂದ್ರಗ್ರಸ್ತ ರಾಹುಗ್ರಹಣ ಆಯಿತು. ಅದು ವೃಷಭ ರಾಶಿಯಲ್ಲೇ ಆಯಿತು. ಅದಕ್ಕೋಸ್ಕರ ತಾವು ಚಂದ್ರನ ಮೇಲೆ ಆಯಿತು. ಇಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿ ಇರ್ತಾನೆ, ಹೌದಾ? ಬಹಳ ಉಚ್ಚ ಇಲ್ಲಿ ಇಲ್ಲಿ ಬಹಳ ಒಳ್ಳೆಯ ರಿಸಲ್ಟ್ ಕೊಡ್ತಾನೆ. ಆದರೆ ಗ್ರಹಣ ಆಗಿದ್ದಕ್ಕೆ ಒಂದು ತಿಂಗಳು ಬಹಳ ಹುಷಾರಿರ್ಬೇಕು ನೀವು, ಯಾಕಂದ್ರೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ. ಹಾಗಾಗಿ ಚಂದ್ರಶಾಂತಿ ನೀವು ಈ ಸದ್ಯ ನಾನು ಹೇಳ್ತೀನಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ನೋಡೋಣ. ಕರ್ಕ ಲಗ್ನ, ಲಗ್ನ ಒಂದನೇ ಮನೆ ಇದು. ಲಗ್ನದಲ್ಲಿ ರಾಹು ಆರು ಪರ್ಸೆಂಟ್ ಇದ್ದಾನೆ. ಚಂದ್ರ ಬಂದು ಹನ್ನೊಂದನೇ ಮನೆಯಲ್ಲಿ ಇದ್ದಾನೆ, ಹೌದಾ? ಈ ಕರ್ಕ ಲಗ್ನದ ಸ್ವಾಮಿ ಚಂದ್ರ, ರಾಹು ಶನಿಯ ರೂಪ, ಹೌದಾ? ಶನಿ ಬಂದು ಆರನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಈ ಲಗ್ನದಲ್ಲಿ ಶನಿ ಕೆಟ್ಟಿರುವುದರಿಂದ, ಲಗ್ನದಲ್ಲಿ ರಾಹು ಬಂದಿರುವುದರಿಂದ ಒಂದನೇದ್ದು ಮಾಡೋ ತಪ್ಪು ಏನ್ ಗೊತ್ತಾ? ವ್ಯಕ್ತಿತ್ವವನ್ನು ಹಾಳು ಮಾಡ್ತಾನೆ. ವ್ಯಕ್ತಿತ್ವ ಹಾಳಾಗುತ್ತೆ, ಕ್ಯಾರೆಕ್ಟರ್ ದಾರಿ ತಪ್ಪುತ್ತೆ. ರಾಹು ಅಂದ್ರೆ ಏನು? ಅಧರ್ಮ, ದುರಂತ, ಕೆಟ್ಟದ್ದು, ಹೌದಾ? ಅವನು ಲಗ್ನದಲ್ಲೇ ಬಂದ್ರೆ ಇಲ್ಲಿ ಏನಾಯ್ತು? ಗ್ರಹಣ ದೋಷವಾಯಿತು, ಗ್ರಹಣ ದೋಷವಾಯಿತು. ಆರೋಗ್ಯದಲ್ಲಿ ಯಾವಾಗ್ಲೂ ಕಿರಿಕಿರಿ ಇರುತ್ತೆ, ಮನಸ್ಸು ವಿಚಲಿತ ಇರುತ್ತೆ, ಬರೀ ಕೆಟ್ಟದ್ದು. ಸಣ್ಣ ಮಗು ಇದ್ದಾಳೆ ಈಗ, ಹೌದಾ? ಈಗ ನೀವು ಅದನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ, ಮುಂದೆ ಇದ್ದದ್ದೇ ಇದು. ಹಾಗಾಗಿ ನಾನು ನಿಮ್ಗೆ ಹೇಳೋದೇನಪ್ಪ ಅಂದ್ರೆ, ದಯವಿಟ್ಟು ತಾವು ಇವಾಗಿಂದಲೇ ಪ್ರತಿ ವರ್ಷ ರಾಹು ಶಾಂತಿ ಮಾಡ್ಕೊಂತ ಹೋಗ್ಬಿಟ್ರೆ ರಾಹು ಶಾಂತನಾಗ್ಬಿಡ್ತಾನೆ, ಒಳ್ಳೆಯ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಳೋಕೆ ದಾರಿ ಆಗುತ್ತೆ ಅಂತ ಹೇಳ್ತಾ, ರಾಹು ಗ್ರಹಣ ದೋಷ ಆಗುತ್ತೆ. ಲಗ್ನದಲ್ಲಿ ಗ್ರಹಣ ದೋಷ ಆದ್ರೆ ಏಳಿಗೆ ಆಗೋದಿಲ್ಲ, ಏಳಿಗೆ ಆಗೋದಿಲ್ಲ, ಫಿಸಿಕಲಿನೂ ಏಳಿಗೆ ಆಗೋದಿಲ್ಲ, ಮೆಂಟಲಿನೂ ಏಳಿಗೆ ಆಗೋದಿಲ್ಲ, ಮತ್ ಇವಳಿಂದ ನಿಮಗೂ ತೊಂದರೆ. ಹಾಗಾಗಿ ಇದಕ್ಕೆ ಪರಿಹಾರ ಇದೆ, ಹೆದರುವಂತ ಅವಶ್ಯಕತೆ ಏನಿಲ್ಲ, ಹೌದಾ? ಬುದ್ಧಿವಂತರಾದ್ರೆ ಪ್ರತಿ ವರ್ಷ ರಾಹು ಶಾಂತಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಕನಿಷ್ಠ ಒಂದು ನಾಲ್ಕೈದು ಸಲ ಆಗ್ಬಿಟ್ರೆ ರಾಹು ತನ್ನ ಕೊಡುವಂತ ತಾನು ತನ್ನ ರೂಪವನ್ನು ತೋರ್ಸಲ್ಲ, ಸುಮ್ಮನೆ ಆಗ್ಬಿಡ್ತಾನೆ. ಫಾರ್ ಎಕ್ಸಾಂಪಲ್, ನನ್ಗೆ ನನ್ಗೆ ರಾಹು ನೀಚ, ಏಳನೇ ಮನೆಯಲ್ಲಿ ನೀಚ, ಹನ್ನೆರಡು ಸಲ ಶಾಂತಿ ಆದವು. ಈಗ ನಾನು ಆರಾಮಾಗಿದ್ದೀನಿ. ಹೌದಾ? ಹಿಂದಿನ ನಮ್ಮದು ವೇದಿಕ ಆಸ್ಟ್ರಾಲಜಿ. ಹೌದಾ? ಈ ವೇದಿಕ ಆಸ್ಟ್ರಾಲಜಿಯಲ್ಲಿ ಬರುವಂತಹ ಪಾಪಗಳು ಸಹ ಅಥವಾ ಕೆಟ್ಟ ದೋಷಗಳನ್ನ ಪರಿಹಾರ ಮಾಡಕ್ಕೆ ಅಂತಾನೆ ವೇದದಲ್ಲಿ ಬರೆದಿದ್ದಾರೆ. ಅದೇ ರೀತಿ ನಾವು ಮಾಡ್ಕೊಂಡಿದ್ದೇ ನಿಜ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಕೆಟ್ಟ ಗ್ರಹದಿಂದ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಇದಕ್ಕೆ ವೇದಿಕ ಆಸ್ಟ್ರಾಲಜಿ ಅನ್ನೋದು. ಒಂದೇನೋ ಮಾಡಿಸ್ಕೊಡಿ, ಒಂದು ತಾಯ್ತ ಕೊಡಿ, ಆಹಾ, ಅವು ಇಲ್ಲ. ಸರಿಯಾದ ಜಪ, ಶಾಂತಿ, ಹೋಮ, ಇದರಿಂದ ಕಣ್ಣು ಮುಚ್ಚಿ ಈ ಮಗುವಿನ ಲಗ್ನದಲ್ಲಿ ಇರುವಂತಹ ಗ್ರಹಣ ದೋಷವನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಬಹುದು. ಬನ್ನಿ ನೆಕ್ಸ್ಟ್, ನಾಲ್ಕನೇ ಮನೆಯಲ್ಲಿ ಗುರು. ವಾವ್, ಹುಟ್ಟಿದ ಮನೆಗೆ ಬಹಳ ಒಳ್ಳೆಯದು. ಯಾಕಂದ್ರೆ ಒಂಬತ್ತನೇ ಮನೆ ಸ್ವಾಮಿ ನಾಲ್ಕನೇ ಮನೆಯಲ್ಲಿ ಬಂದು ಕುಂತ್ರೆ ಪ್ರಾಪರ್ಟಿ, ಇಮ್ಮೂವೇಬಲ್ ಪ್ರಾಪರ್ಟಿ ತಾಯಿಗೆ ಬಹಳ ಒಳ್ಳೆಯದು. ತಾಯಿಗೆ ಪ್ರಮೋಷನ್ನು, ಅಥವಾ ತಾಯಿ ತನ್ನ ಕೆಲಸದಲ್ಲಿ ಬಹಳ ಉತ್ತಮ, ಅಥವಾ ಈ ಸೋರ್ಸ್ ಆಫ್ ಇನ್ಕಮ್ ಅಲ್ಲಿ ಹೆಚ್ಚಿಗೆ ಆಗುತ್ತೆ. ಮನೆ, ಬಿಲ್ಡಿಂಗು ಬಹಳ ಇವಳು ಅನುಭವಿಸ್ತಾಳೆ. ತಂದೆ ತಾಯಿಯಿಂದ ಪ್ರಾಪರ್ಟಿನೂ ಇವಳಿಗೆ ಸಿಗುತ್ತೆ. ಹೌದಾ? ಇಪ್ಪತ್ತೆಂಟು ಡಿಗ್ರಿ ಇದ್ದಾನೆ. ಇಲ್ಲಿ ನೀವು ಪುಷ್ಯರಾಗ ಹಾಕೊಳ್ಳೇಬೇಕಾಗುತ್ತೆ. ಯಾವುದು? ಪುಷ್ಯರಾಗ ಅಂತೇಳಿ ಒಂದು ಮುತ್ತು ಸಿಗುತ್ತೆ, ಇಂಥದ್ದು ಇಂಥದ್ದು ರತ್ನ ಸಿಗುತ್ತೆ. ಅವಳು ಕೊಳ್ಳಲ್ಲಿ ಹಾಕಿದ್ದೆ ಕರೆ ಆದ್ರೆ ಮನೆಗೆ, ಮನೆ ಅಂದ್ರೆ ತಂದೆ, ತಾಯಿ, ಅಕ್ಕ, ತಮ್ಮ, ಅಣ್ಣ, ತಮ್ಮಂದ್ರಿಗೆಲ್ಲರಿಗೂ ಒಳ್ಳೇದಾಗುತ್ತೆ. ಬನ್ನಿ, ಒಂಬ ಹತ್ತನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿದ್ದಾರೆ. ಇದರ ಅರ್ಥ ಏನ್ ಗೊತ್ತಾ? ಹತ್ತನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ ಬಂದ್ರೆ ನೋಡಿ, ಹತ್ತನೇ ಮನೆಯನ್ನ ನಾವು ತಂದೆ ಮತ್ತು ಗೌರ್ಮೆಂಟ್ ಹೋಲಿಸ್ತೇವೆ, ಜಾಬ್, ಕೆಲಸಕ್ಕೆ. ಐದನೇ ಮನೆ ಸ್ವಂತ ಮನೆಯಲ್ಲಿದ್ದಾನೆ ಕುಜ. ತನ್ನ ಸ್ವಂತ ಮನೆಯಲ್ಲಿರುವುದರಿಂದ ಇವಳು ಒಂದು ಸಾವಿರ ಪರ್ಸೆಂಟೇಜು ಅತಿ ಬುದ್ಧಿವಂತಳು, ಬಹಳ ಇಂಟೆಲಿಜೆಂಟ್, ಹೈ ಎಜುಕೇಶನ್, ವಿಪರೀತ ಹೈ ಎಜುಕೇಶನ್. ಪ್ಲಸ್ ಅದು ಅಲ್ಲದೇನೆ ಗೌರ್ಮೆಂಟ್ ಜಾಬ್ ಹಂಡ್ರೆಡ್ ಪರ್ಸೆಂಟ್. ಇವೆಲ್ಲ ಆಗ್ಬೇಕಂದ್ರೆ ನಾನು ಹೇಳುವ ಶಾಂತಿನೂ ಮಾಡಿಸ್ಕೋಬೇಕು ನೀವು. ಹಂಗೆ ಸುಮ್ಮನೆ ಅಲ್ಲ, ಐದನೇ ಮನೆಯಲ್ಲಿ ಕುಜ ಇದ್ದಾನೆ, ಲಗ್ನ ಒಂಬತ್ತು ಹತ್ತನೇ ಮನೆ ಸ್ವಾಮಿ, ಆಹಾ ಹಾಗಲ್ಲ. You have to do it, must and should. ಇಲ್ಲ ಅಂದ್ರೆ ಆಗಲ್ಲ. ಐದನೇ ಮನೆ ಕುಜ ಬಹಳ ಒಳ್ಳೆ ಒಳ್ಳೆ ವಿದ್ಯೆ ಕಲಿತಾಳೆ, ಒಳ್ಳೆ ಬುದ್ಧಿ, ಒಳ್ಳೆ ತೀಕ್ಷ್ಣವಾದಂತಹ ಇದು ಇರುತ್ತೆ. ಹೌದಾ? ಅದು ಅಲ್ಲದೇನೆ ದಯವಿಟ್ಟು ನನ್ನ ಮಾತು ಕೇಳಿ. ಹಾ, ಇವಳಿಗೆ ಎಷ್ಟು ಡಿಗ್ರಿ ಇದ್ದಾನೆ ಇವನು? ಇಪ್ಪತ್ತೈದು ಡಿಗ್ರಿ ಇದೆ. ಹೌದಾ? ಹವಳ ಹಾಕ್ಲೇಬೇಕಾಗುತ್ತೆ. ಹವಳ ಅಂತ ಸಿಗುತ್ತೆ.
ಇದೇ ರೀತಿ ಕೆಂಪದಿರುತ್ತೆ ಹವಳ. ಅದನ್ನು ಧರಿಸಿದ್ದಕ್ಕೆ ಆದರೆ ಗುರುವಿನಿಂದ ಮತ್ತು ಕುಜನಿಂದ ಬರುವಂತಹ ಒಳ್ಳೆಯ ಫಲಗಳನ್ನು ಪಡ್ಕೊಂಡು ಯಶಸ್ಸು ಯಶಸ್ಸನ್ನು ಕಾಣಬಹುದು ಅಂತ ಹೇಳಬಲ್ಲೆ. ಓಕೆ, ಆರನೇ ಮನೆಯಲ್ಲಿ ಶನಿ ಇದ್ದಾನೆ. ಎಂಟನೇ ಮನೆ ಸ್ವಾಮಿ ಆರನೇ ಮನೆಗೆ ಬಂದಿದ್ದಕ್ಕೆ ಇಲ್ಲಿ ವಿಪರೀತ ರಾಜ. ಶನಿಯಿಂದ ನಿಮ್ಗೆ ಕೆಟ್ಟದಿಲ್ಲ, ಶನಿ ಶಾಂತಿ ಮಾಡಬೇಡಿ. ಯಾಕಂದ್ರೆ ಹನ್ನೊಂದನೇ ಮನೆಯಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಶನಿ ಆರನೇ ಮನೆಗೆ ಬಂದಿದ್ದಕ್ಕೆ ವಿಪರೀತ ರಾಜಯೋಗ. ಯಾರಿಂದ? ಶನಿಯಿಂದ. ಹೌದಾ? ಶನಿಯ ದಶೆ ಮತ್ತು ಭುಕ್ತಿ ಟೈಮಲ್ಲಿ ಬಹಳ ಒಳ್ಳೆಯ ಫಲಗಳನ್ನ ಈ ತಾಯಿ ಪಡ್ಕೋತಾಳೆ. ಹೌದಾ? ಶನಿ ಶಾಂತಿ ಇಲ್ಲಿ ಅವಶ್ಯಕತೆ ಇಲ್ಲ. ಏಳನೇ ಮನೆ ಕೇತು, ಆರನೇ ಮನೆ ಶನಿ ಕೆಟ್ಟದ್ರಿಂದ ಏಳನೇ ಮನೆ ಕೇತು ಲಗ್ನದ ಟೈಮ್, ಏಜ್ ಒಂದು ಏಜ್ ಬರುತ್ತಲ್ಲ ಲಗ್ನದ ಟೈಮ್ ಅಂತ, ಆ ಟೈಮಲ್ಲಿ ತಾವು ಕೇತು ಶಾಂತಿ ಮಾಡಿಸ್ಲೇಬೇಕಾಗುತ್ತೆ, ಇಲ್ಲ ಅಂದ್ರೆ ಕಷ್ಟ. ಹೌದಾ? ಯಾವಾಗ ಈಗ ಸದ್ಯ ಬೇಡ, ಸದ್ಯ ಬೇಡ. ಯಾವಾಗ ಮ್ಯಾರೇಜ್ ಹದಿನೆಂಟು ಆಫ್ಟರ್ ಏಯ್ಟೀನ್ ಏಜ್ ಆದ್ಮೇಲೆ ಕೇತು ಶಾಂತಿ ಮಾಡಿಸಿ. ಹೌದಾ? ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಶುಕ್ರ ಇದ್ದಾರೆ. ಹೌದಾ? ಶುಕ್ರ ಇಲ್ಲಿ ಸಂಗ್ರಹ ಅಂತ ಹೇಳ್ತೇವೆ ನಾವು. ಹೌದಾ? ಬಟ್ ಸೂರ್ಯ ಬುಧ ಏನು ಎಂಟನೇ ಮನೆಯಲ್ಲಿ ಇದ್ದದಕ್ಕೆ ಇಲ್ಲಿ ವಿಪರೀತ ರಾಜಯೋಗ ಆಗುತ್ತೆ. ವಿಪರೀತ ರಾಜಯೋಗ ಯಾರ್ಯಾರಿಂದ? ಸೂರ್ಯ ಮತ್ತು ಬುಧನಿಂದ. ಅಗ್ನಿ ಡೆಡ್ ಅಪೋಸಿಟ್ ಅವರು. ಕರ್ಕ ಲಗ್ನದ ಡೆಡ್ ಅಪೋಸಿಟ್ ಯಾರು? ಸೂರ್ಯ ಮತ್ತು ಬುಧ. ಈ ಬುಧನಿಂದ ಇವರಿಗೆ ಕೆಟ್ಟದ್ದಾಗಲ್ಲ, ಒಳ್ಳೇದಾಗುತ್ತೆ. ಯಾಕಂದ್ರೆ ಚಂದ್ರ ಉಚ್ಚ ಸ್ಥಾನದಲ್ಲಿರುವುದರಿಂದ ಬಹಳ ಒಳ್ಳೇದಾಗುತ್ತೆ, ಕೆಟ್ಟದಂಕೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಶುಕ್ರನಿಂದ ಏನು ಶುಕ್ರ ದಶೆ ಇರುವಾಗ ಶುಕ್ರ ಶಾಂತಿ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಶುಕ್ರ ವಿರೋಧಿ ಅಲ್ಲ, ಸಂಗ್ರಹ ನಾಲ್ಕನೇ ಮತ್ತು ಹನ್ನೊಂದನೇ ಮನೆ ಸ್ವಾಮಿ ಆಗಿರೋದ್ರಿಂದ ಶುಕ್ರನಿಂದ ನಿಮಗೆ ಶುಕ್ರನ ದಶೆಯಲ್ಲಿ ಮತ್ತು ಭುಕ್ತಿಯ ಟೈಮಲ್ಲಿ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತೀರಾ. ನೋಡಿ, ಚಂದ್ರ ಇಲ್ಲಿ ಯಾರು ಇಲ್ಲ, ಇಲ್ಲೂ ಯಾರು ಇಲ್ಲ, ಬಟ್ ಕೇಮದ್ರುಮ ದೋಷ ಜನರೇಟ್ ಆಗುತ್ತೆ ಇಲ್ಲಿ. ಏನು ಕೇಮದ್ರುಮ ದೋಷ? ಅವನ ಹಿಂದೆ ಮುಂದೆ ಯಾರೂ ಇಲ್ಲ ಅಂದ್ರೆ, ಚಂದ್ರನ ಹಿಂದೆ ಮುಂದೆ ಯಾರೂ ಇಲ್ಲ ಅಂದ್ರೆ ಕೇಮದ್ರುಮ ದೋಷ ಜನರೇಟ್ ಆಗುತ್ತೆ. ಇದರಿಂದ ಏಳಿಗೆಯಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಒಬ್ಬ ವ್ಯಕ್ತಿ ನೂರು ಮಾರ್ಕ್ಸ್ ತಗೊಳ್ಳೋಷ್ಟು ಕೆಪಾಸಿಟಿ ಇದ್ದ, ಆದ್ರೂ ಸಹ ಅರವತ್ತು ಮಾರ್ಕ್ಸ್ ತಗೋತಾನಂದ್ರೆ ಅವನ ಜಾತಕದಲ್ಲಿ ಕೇಮದ್ರುಮ ದೋಷ ಇದೆ. ಅಂದ್ರೆ ಡಿಲೇ ಮಾಡುತ್ತೆ, ಎಲ್ಲಾ ಕೆಲಸದಲ್ಲೂ ಡಿಲೇ ಮಾಡಿಸುತ್ತೆ, ಸಕ್ಸಸ್ ಅನ್ನೋದು ಇವನು ಕೊಡಲ್ಲ ಚಂದ್ರ. ಹೌದಾ? ನೋಡೋಣ, ಫಸ್ಟ್ ಗುರು ನೋಡೋಣ, ಅವನ ಅವನ ದೃಷ್ಟಿ ಇವನ ಮೇಲೆ ಬೀಳುತ್ತಾ ಅಂತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಇಲ್ಲ.
ಕುಜ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹೌದು, ಕುಜನ ದೃಷ್ಟಿ ಚಂದ್ರನ ಮೇಲೆ ಬೀಳುತ್ತೆ. ಇದು ಕ್ಯಾನ್ಸಲ್ ಆಗುತ್ತೆ. ಯಾವಾಗ ಕ್ಯಾನ್ಸಲ್ ಆಗುತ್ತೆ? ನೀವು ಹವಳ ಹಾಕೊಂಡ್ರೆ ಮಾತ್ರ ಕ್ಯಾನ್ಸಲ್ ಆಗುತ್ತೆ. ಕೇಮದ್ರುಮ ದೋಷವನ್ನ ನೀವು ನಿವಾರಣೆ ಶಾಂತಿ ಇಂತಿ ಮಾಡೋದೇನು ಅವಶ್ಯಕತೆ ಇಲ್ಲ. ಹವಳವನ್ನು ಧರಿಸಿದ್ದೇ ಕರೆ ಆದ್ರೆ ಕೇಮದ್ರುಮ ದೋಷ ನಿವಾರಣೆ ಆಗುತ್ತೆ. ಯಾಕಂದ್ರೆ ಕುಜನ ಏಳನೇ ದೃಷ್ಟಿ ಹನ್ನೊಂದನೇ ಮನೆಗೆ ಬೀಳೋದ್ರಿಂದ ಆ ಆ ಟೈಮಲ್ಲಿ ಆಟೋಮೆಟಿಕ್ ಆಗಿ ಚಂದ್ರ ತನ್ನ ಕೆಟ್ಟ ಫಲವನ್ನು ಕೊಡಲ್ಲ. ಹವಳ ಯಾಕೆ ಹಾಕೋಬೇಕು ಅಂದ್ರೆ ಕುಜ ಇಪ್ಪತ್ತೈದು ಡಿಗ್ರಿ ಇದ್ದಾನೆ, ಏಜ್ ಆಗಿದೆ ಅಂತ ಅರ್ಥ. ಹೆಂಗಿಲ್ಲ, ಡಿಗ್ರಿ ವೈಸ್ ವೀಕ್ ಇದ್ದಾನೆ ಅಂತ ಅರ್ಥ. ನೀವು ಕುಜನ ಹವಳ ಹಾಕೊಳ್ಳೋದ್ರಿಂದ ಅಥವಾ ಕೆಂಪು ಡ್ರೆಸ್ ಹಾಕೊಳ್ಳೋದ್ರಿಂದ ಕೆಲವೇ ಬಹಳ ಉತ್ತಮ ಅಂದ್ರೆ ಚಂದ್ರನ ನೀವು ಅವನ ಕೊಡುವಂತ ಕೆಟ್ಟ ಫಲವನ್ನ ಉಲ್ಟಾ ಮಾಡಿ ಒಳ್ಳೆ ಫಲವನ್ನ ತಗೊಳ್ಳುವಂತ ದಾರಿ ಆಗ್ಬೇಕಂದ್ರೆ ನೀವು ಕುಜನ ಏನೋ ಕುಜನ ಹವಳ ಇದು ರತ್ನ ಆದಂತ ಹವಳವನ್ನ ಆ ಮಗುವಿಗೆ ಧರಿಸಿದ್ದೇ ಆದ್ರೆ ಆ ಕೇಮದ್ರುಮ ದೋಷ ನಿವಾರಣೆಯಾಗಿ ಒಳ್ಳೆ ಫಲಗಳನ್ನ ಕೊಡುತ್ತಾರೆ. ಹೌದಾ? ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಹೇಳೋಣ. ಒಂದನೇದು ರಾಹು ಶಾಂತಿ ಆಗ್ಬೇಕು. ಹೌದಾ? ಹನ್ನೊಂದು ಸಾವಿರ ಜಪ ಆಗ್ಬೇಕು ಮತ್ತು ಹೋಮ ಆಗ್ಬೇಕು. ಇದು ಜೀವನದಲ್ಲಿ ಒಂದು ಸಾರಿ ಮಾಡಿಸಿದ್ರೆ ಸಾಕು. ಕರ್ಮಕಾಂಡಿ ಬ್ರಾಹ್ಮಣರ ಕಡೆಯಿಂದ, ಎಲ್ಲ ಬ್ರಾಹ್ಮಣರು ಇದ್ದಾರೆ, ಕರ್ಮಕಾಂಡಿ ಬ್ರಾಹ್ಮಣರು ಆದ್ಯ ಆಚಾರ್ಯರು, ಇವರು ನಿಮ್ಗೆ ಕಡಿಮೆ ಸಿಗೋದು. ಎಲ್ಲಿ ಸಿಗ್ತಾರೆ? ವಾರಣಾಸಿಯಲ್ಲಿ ಸಿಗ್ತಾರೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಿಗ್ತಾರೆ, ಗೋಕರ್ಣದಲ್ಲಿ ಸಿಗ್ತಾರೆ. ಇದರ ಅರ್ಥ ನಾನು ಏನ್ ಹೇಳೋದಂದ್ರೆ, ತಲತಲಾಂತರ ಏಳನೇ ಅಥವಾ ಎಂಟನೇ ಶತಮಾನದಿಂದ ಒಂದೇ ದೇವರ ಪೂಜೆಯನ್ನು ಅರ್ಚ ಅರ್ಚನೆ ಅರ್ಚ ಒಂದೇ ದೇವರ ಅರ್ಚ ಅರ್ಚನೆಯನ್ನು ಮಾಡ್ಕೊಂತ ಬಂದಂತ ತಲತಲಾಂತರ ಒಬ್ಬ ಅಜ್ಜ ಮುತ್ತ ಅಂತ ಅವರೆಲ್ಲ ಅವರೇ ಒಂದೇ ಗುಡಿ ಒಂದೇ ಫ್ಯಾಮಿಲಿ ಇರ್ಬೇಕು ಅವರು. ಅಂಥವ್ರಿಗೆ ಕರ್ಮಕಾಂಡಿ ಬ್ರಾಹ್ಮಣ್ಸ್ ಅಂತಾರೆ. ಲಕ್ಷ್ಮೇಶ್ವರ ಸೋಮೇಶ್ವರ ಗುಡಿಯ ಅರ್ಚಕರು ಕರ್ಮಕಾಂಡಿ ಬ್ರಾಹ್ಮಣರು. ಅವರನ್ನ ಮನೆಗೆ ಕರೆಸಿ ತಾವು ರಾಹು ಜಪ ಮತ್ತು ರಾಹು ಹೋಮದ ಹೋಮ ಮಾಡಿಸಿದ್ದೇನೆ ಒಂದ್ಸಲ ಸಾಕು ಜೀವನದಲ್ಲಿ. ಅದಾದ್ಮೇಲೆ ಪ್ರತಿ ವರ್ಷ ಕುಕ್ಕೆ ಬ್ರೂಸ್ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಶ್ಲೇಷ ಬಲಿಯನ್ನು ಕೊಟ್ಟರೆ ಸಾಕು, ಅದು ರಾಹು ಶಾಂತಿ ಆಗುತ್ತೆ. ಪ್ರತಿ ವರ್ಷ ಹಾಗೆ ಮಾಡಿದ್ರೆ ಈ ಅವಳ ರಾಹುವಿನಿಂದ ಆಗುವಂತ ಪಿಡುಗನ್ನು ನೀವು ನಿವಾರಿಸ್ಕೋಬಹುದು. ಎರಡನೇದು, ಹೌದಾ? ಎರಡನೇದು ಬಂದ್ಬಿಟ್ಟು ಶುಕ್ರ ಶಾಂತಿ ಮಾಡ್ಕೊಳ್ಳಿ. ಇವಾಗೆಲ್ಲ ಅದ್ರ ದಶೆ ಯಾವಾಗಿರುತ್ತೆ ಅವಾಗ ನಾನು ನಿಮ್ಗೆ ಕಳಿಸಿದ್ದೀನಿ ಆಲ್ರೆಡಿ, ಹೌದಾ? ಮೂರನೇದು ಬಂದ್ಬಿಟ್ಟು ಮದುವೆಕ್ಕಿಂತ ಮುಂಚೆ ಕೇತು ಶಾಂತಿ ಮಾಡ್ಕೊಳ್ಳಿ.
ಕೇತು ಶಾಂತಿ ಮಾಡ್ಕೊಳ್ಳೇಬೇಕು ಮದುವೆಕ್ಕಿಂತ ಮುಂಚೆ. ಇವಾಗ ಬೇಡ, ಈಗ ಅವಾಗ ಇವಾಗ ಅಗದಿ ಇಂಪಾರ್ಟೆಂಟ್ ಅಂದ್ರೆ ಇದೊಂದೇ ಅಗದಿ ಇಂಪಾರ್ಟೆಂಟ್. ರಾಹು ಶಾಂತಿ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ತಾವು ರಾಹು ಶಾಂತಿನ ಹನ್ನೊಂದು ಸಾವಿರ ಕರ್ಮಕಾಂಡಿ ಬ್ರಾಹ್ಮಣರ ಕಡೆಯಿಂದ ಹನ್ನೊಂದು ಸಾವಿರ ಜಪ ಮಾಡಿಸಿ ಅವ್ರ ಕಡೆಯಿಂದ ಹೋಮ ಮಾಡಿಸಿದ್ದು ನಿಜ ಆಗಿದ್ದೆ ಕರೆ ಆದ್ರೆ ರಾಹು ಸಂಪೂರ್ಣವಾಗಿ ತನ್ನ ಕೆಟ್ಟತನವನ್ನು ಬಿಟ್ಟು ಒಳ್ಳೆತನವನ್ನು ಕೊಡ್ತಾನೆ. ಅದು ಅಲ್ಲದೆ ಪ್ಲಸ್ ಪ್ರತಿ ವರ್ಷ ಕನಿಷ್ಠ ಒಂದು ಹತ್ತು ಸಾರಿ ಆದರೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಅಶ್ಲೇಷ ಬಲಿ ಕೊಟ್ಟಿದ್ದೇ ನಿಜ ಆದ್ರೆ ಮಗುವಿಗೆ ರಾಹುವಿನಿಂದ ಆಗುವಂತ ಪಿಡುಗನ್ನು ತಪ್ಪಿಸಬಹುದು. ನೆಕ್ಸ್ಟ್, ಗುರು ವೀಕ್ ಇದ್ದಾನೆ. ಗುರುನ ರತ್ನ ಆದಂತ ಪುಷ್ಯರಾಗ ಹಾಕ್ಲೇಬೇಕು. ಎರಡನೇದು ಕುಜನ ಇದು ಏನು ಕುಜನ ರತ್ನ ಆದಂತ ಹವಳ, ಇದನ್ನು ಹಾಕಿದ್ದಕ್ಕಾದ್ರೆ ಮಗುವಿಗೆ ಏನು ಕೇಮದ್ರುಮ ದೋಷ ನಿವಾರಣೆ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲೇಷನ್ ಆಗಿ ಉಲ್ಟಾ ಏನ್ ಮಾಡುತ್ತೆ, ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತೇನೆ. ದಯವಿಟ್ಟು ನಿಮ್ಮ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲಸ್ ಬೆಲ್ ಐಕನನ್ನು ಒತ್ತಿ ನನಗೆ ಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ತಗೊಳ್ಳಿ. ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಥವಾ ನಿಮ್ಮ ರಿಲೇಷನಲ್ಲಿ ಈ ಜಾತಕವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಾನು ಹೇಳೋದು ಒಂದೇ, ಕೇಮದ್ರುಮ ದೋಷದ ಇರೋದ್ರಿಂದ ಅದನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೇಕಂದ್ರೆ ಅವಳು ಹವಳ ಹಾಕೋಬೇಕು. ನಿಮ್ಮ ಮನೆಗೆ ಒಳ್ಳೇದಾಗಬೇಕು ಅಂದ್ರೆ ಏನ್ ಮಾಡಬೇಕು, ಪುಷ್ಯರಾಗ ಹಾಕೋಬೇಕು ಮತ್ತು ರಾಹು ಶಾಂತಿ ಮಸ್ಟ್ ಅಂಡ್ should ಮಾಡಿಸ್ಲೇಬೇಕು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.